ವೀಕ್ಷಕರೇ ನಮಸ್ಕಾರ, ಕರ್ನಾಟಕ ನೈನ್ ವರದಿಗೆ ಸ್ವಾಗತ. ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ಬೆಲೆ ನಿಗದಿ ಮಾಡುವಂತೆ ರೈತರ ಬೃಹತ್ ಪ್ರತಿಭಟನೆ.
ಅಧಿಕಾರ ಎರಡೂ ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕು ಎಂದೂ ಹಸನ ಆಗಕ್ ಸಾಧ್ಯ ಇಲ್ಲ. ಅವ್ರನ್ನ ಫ್ಯಾಕ್ಟರಿ ಮಾಲಕರು ಏನಾದ್ರೂ ಇದ್ರ ಅವ್ರನ್ನ ತತ್ಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು. ಅಧಿಕಾರದಿಂದ ಅವ್ರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ, ಬದ್ಧತೆ.
ಸಂಸಾರ ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸ್ಯಾಳ ಸಂಸಾರ. ಮನೆ ದೇವ್ರ ಹಾನಿ ಮಾಡಿ ಮನಸ್ಸಿಂದ ಹೇಳ್ತೇನ ಒಂದಾಗ್ರಿ ರೈತರ, ಆವಾಗ ಅಂಜತೈತಿ ಸರಕಾರ. ಮಾಡಿದ ಸಾಲಕ ಮಾನಕ ಅಂಜಿ ಸೈತರು ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಕೂಲಿ ನಾಲಿ ಮಾಡಿ ಸಂಸಾರ ನಡಿಸ್ಯಾಳ ಅನಿವಾರ ಗನಗೋರ. ಅಪ್ಪಿಲ್ದ ಮಕ್ಕಳು ಕಬ್ಬ ಕಡಿಯ ತರ ತಿಂದು ಕಾರ ನೀರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು ಕೇಳೋರಿಲ್ಲ ಯಾರ. ಭಾರತ ದೇಶ ಬೆನ್ನೋಲ ಬಂದು ರೈತನ ಕರದಾರ. ಭಾರತ ದೇಶ ಬೆನ್ನೋಲ ಬಂದು ರೈತನ ಕರದಾರ. ಬಾಯಿಗೆ ಸಕ್ರೆ ಹಾಕಿ ಕಳ್ಳಾಗ ಕತ್ರಿ ಹಾಕಿ ನಡ್ಸ್ಯಾರ ಸರ್ಕಾರ. ಇವರಿಗೆ ಹಾಕಬೇಕು ಧಿಕ್ಕಾರ. ಮಾಡಿದ ಸಾಲಕ ಮಾನಕ ಅಂಜಿ ಸೈತರು ರೈತರ. ರೈತರ ಗೋರಿ ಮ್ಯಾಲ ಕೂಲು ಕೂಲು ನಕ್ಕು ನಡಿಸ್ಯಾರ ಸರ್ಕಾರ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ, ಜೆಡಿಎಸ್ ಎಲ್ಲ ಒಂದೇ ಇವರ.
ಮೀಟಿಂಗ್ ಮಾಡ್ತೀರಿ. ರೇಷನ್ ಕಾರ್ಡ್ ಮೂರು ವರ್ಷ ಆತ್ ಬಂದಿಟ್ರಿ, ಈಗ ಒಬ್ರಿಗೂ ರೇಷನ್ ಕಾರ್ಡ್ ಹೊಸ ಕೊಡಾಕ್ತಾ ಇರಲಿಲ್ಲ. ಮತ್ತೆ ಯೋಜನೆಗಳ ಹೆಸರು ಹೇಳ್ತೀರಿ. ಈ ಎಲ್ಲ ಯೋಜನೆಗಳು ನಿಮ್ಮ ನಿಮ್ಮ ಕುಟುಂಬಗಳ ಭರ್ತಿ ಮಾಡ್ಕೊಳಕ್ ಎಲ್ಲಿಗ ಪೈಖಾನ್ಯಾಗು, ಪೈಪಿನ್ಯಾಗು, ಇನ್ನೊಂದ್ ಎಲ್ಲೆಲ್ಲ ಜಾಗದಾಗ ಹೋಗಿ ರೊಕ್ಕ ಗೋಳಿ ಮಾಡಿ ಇಡಾಕಿದೆಲ್ಲ ಮಾಡಿರಿ ನೀವು. ಈ ಯೋಜನೆಗಳು ಒಂದ್ ಲಕ್ಷ ಐವತ್ ಸಾವಿರ ಪಗಾರ ತಗೋತೀರಿ. ನಾಲ್ಕು ನನ್ನ ಮಕ್ಕಳು ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಎಂ ಎಲ್ ಎಗಳು ಒಂದ್ ಲಕ್ಷ ಐವತ್ ಸಾವಿರ ಪಗಾರ ಸಾಲಲ್ಲ ಅಂತೇಳಿ ತಂದಿರ್ತಕ್ಕಂತ ಅನುದಾನದೊಳಗ ಯಾವ್ದಾರ ಕಾಮಗಾರಿ ಕೆಲಸ, ಹೊಸ ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ನಲ್ವತ್ ಪರ್ಸೆಂಟ್ ತಗೋತೀರಿ. ನಾಚಿಕೆ ಬರ್ಬೇಕು ನಿಮ್ಗೆ. ನಲ್ವತ್ ಪರ್ಸೆಂಟ್ ಕೊಟ್ರನ ಆ ಕಾಂಟ್ರಾಕ್ಟರ್ಗಳು ಕೆಲಸ ಕೊಡ್ತೀರಿ.
ರೈತರು ದಯಮಾಡಿ ಏನ ನೀವು ನಿಂತಿರಲ್ಲ, ಅಲ್ಲಿ ಅಲ್ಲೇ ಕೂತ್ಬೇಕು, ಕುಂದ್ರಬೇಕು. ಕೈ ಮುಗಿತಿ, ನಿಮ್ಮ ಕಾಲು ಹಿಡ್ಕೋತೀವಿ, ಕೂತ್ ಬಿಡ್ರಿ ತಳಗ. ನಿಮಗೆ ಬೇರೆ ಬೇರೆ ಚಳವಳಿ ಮಾಡೋನು, ಆದ್ರೆ ನಾವು ಇರ್ತಕ್ಕಂಥ ಶಿಸ್ತವಾಗಿರ್ಬೇಕು, ಶಿಸ್ತಿನ ಸಿಪಾಯಿಗಳಾಗಬೇಕು. ನಂಜುಂಡ ಸ್ವಾಮಿ ಅವ್ರು ಹೇಳಿದಂಗ ನಾವೆಲ್ಲರೂ ಸರ್ಕಾರಕ್ಕೆ ಪಾಠ ಮಾಡುವಂತವ್ರು. ಇವತ್ತ I A S I P S ಆಗಿರ್ತಕ್ಕಂಥವ್ರು ಕನ್ನಡ ಶಾಲಿ ಒಳಗ ಎ ಬಿ ಸಿ ಅಂತ ಕ್ಲಾಸ್ ಮಾಡಿರ್ತಾರೆ. ಒಂದ್ ಕ್ಲಾಸಿನವರು I A S I P S ಹಾಕಾರ, ಅವ್ರು ಓಕೆ ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ತಾರೆ. ಎರಡನೇ ಕ್ಲಾಸಿನವರು ಕ್ಲಾರ್ಕು, ಹೆಡ್ ಕಾನ್ಸ್ಟೇಬಲ್ ಮತ್ತೇನೇನೋ ಆಗಿ ನೌಕರಿ ಮಾಡ್ತಾರೆ. ಮೂರನೇದವರು ಎಲ್ಲಿಗೆ ವಿಜಯನಾಥ ಹಂಗಿಲ್ಲ, ಶತದಟ್ಟ ರಾಜಕಾರಣಿಗಳು ಇವ್ರ. ಅವ್ರು ಯಾರು ಊರಾಗ ರಾಜಕೀಯ ಮಂದಿ ಬಂದ್ರ ಗಲಾಟೆ ಮಾಡ್ಕೊಂಡು, ದೊಂಬಿ ಮಾಡ್ಕೊಂಡು, ಜಗಳಾಡಿ ಬಡದಾಡಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಂ ಎಲ್ ಎ ಆಗಿ ಹೋಗಿ ಮ್ಯಾಲ ಕೂತ ಈ ಒಟ್ಟು ಬೆಲ್ಟನ ಆಳುವಂತದ್ದು ಶತದಟ್ಟ ರಾಜಕಾರಣಿಗಳು. ಈ ರಾಜಕಾರಣಿಗಳಿಗೆ ಬುದ್ಧಿನೇ ಇಲ್ಲ. ಇವ್ರಿಗೆ ಬುದ್ಧಿ ಇತ್ತಂದ್ರ ಹಿಂಗ್ಯಾಕೆ ನಮ್ಮ ಪರಿಸ್ಥಿತಿ? ಬುದ್ಧಿ ಇಲ್ಲ ಇವ್ರಿಗೆ. ಇವ್ರಿಗೆ ಗುಂಡಾಗಳಿಗೆ ಟಿಕೆಟ್ ಕೊಡ್ತಾರ, ಅವರ ಆರಿಸಿ ಕೊಡುದು. ಈ ದೇಶದ ಗೃಹ ಮಂತ್ರಿ ಯಾರಪ್ಪ? ಅಮಿತ್ ಶಾ. ಗಡಿಪಾರ ನನ್ನ ಮಗ ಅವ. ಗಡಿಪಾರ ಯಾರವ? ಅಮಿತ್ ಶಾ ಗಡಿಪಾರಾಗಿದ್ದವ. ಗುಜರಾತದಲ್ಲಿ ಗಡಿಪಾರ ಮಾಡಿದ್ರ ಅವನು. ಅಂತವ ಇವತ್ತು ಈ ದೇಶದ ಗೃಹ ಮಂತ್ರಿ. ಕಾನೂನು ಸುವ್ಯವಸ್ಥೆ ಹೆಂಗ್ ಕಾಪಾಡಕ್ ಸಾಧ್ಯ ಐತಿ? ಈ ದೇಶದೊಳಗ ಯಾರು ಗಡಿಪಾರಾಗ್ಯಾರ, ಯಾರು ಕೊಲೆಗಳನ್ನು ಮಾಡ್ಯಾರ, ಯಾರ ದುರಾಚಾರ ಮಾಡ್ಯಾರ, ಯಾರ ಅಕ್ರಮ ಆಸ್ತಿ ಗಳಿಸಿ ಗಳಿಕೆ ಮಾಡ್ಯಾರ, ಅವರೆಲ್ಲರೂ ಉನ್ನತ ಹುದ್ದೆಯೊಳಗದಾರ. ಇದು ನಮ್ಮ ದೇಶದ ದುರ್ದೈವ. ನಾವು ರೈತರು ನಮಗ್ ಬೆಲೆ ಬರವಲ್ಲ, ನಮಗ್ ಬೆಲೆ ಬರವಲ್ಲ ಅನ್ನೋದು ಇವ್ರೇನ ಕಳುದು ನಾವು ಇಲ್ಲಿ ಕುತ್ಕೊಂಡು.
ಕಡಿಕೆ ಆತೋ. ಇದ್ರ ಉತ್ತರ ಹೇಳ್ರಿ ಇವ. ಆಗ ಮಹಾರಾಜ ಕೈ ಕೊಟ್ಟಿರ್ತಾನೋ ಹೇಳ್ತಿದ್ದಕ್ಕೆ ಜಿಗ್ತಾ ಬರ್ದಿಲ್ಲ ಅದ ಪೂರ್ಣ ತುಂಬಿರ್ತಾಳು ಮರ ಕಡಿಕೆ ಆಕತಿ. ಆ ಹೇಳ್ರಂಗ ಒಬ್ಬರು ಯಾರ್ದಾರ? ಆ ಏ ಜನ ಇಲ್ಲದ ಜಾತ್ರೆಗೆ ಹೋಗ್ಬೇಕಂದ್ರ ಹಾಗೆಲ್ಲ ಹಬ್ಬಿತ್ತು. ಕಡಿಕೆ ಆತು.
ಮತ್ತು ಸಾವಿರಾರು ಜನಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿ ಈ ಪ್ರತಿಭಟನೆಗೆ ವಕೀಲ್ ಸಂಘದಿಂದ ಬೆಂಬಲ.
ಕೈ ಕೊಟ್ಟಿರ್ತಾನು.
ಅಹೋರಾತ್ರಿ ಹೋರಾಟ ಮುಂದುವರೆದಿದೆ. ಇಷ್ಟು ವೇಳೆ ಆದರೂ ರೈತರಲ್ಲಿ ಖುಷಿ ಹುರುಪು ಕಾಣುತ್ತಿದೆ. Bureau report D Sadashiv.